Hi, welcome to all my YouTube channel Shreyu's foodie and vlogs. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಸೋಮವಾರ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಎದ್ಬಿಟ್ಟು ಒಂದು ಕ್ಯಾಪ್ಚರ್ ಮಾಡೋಣ ಅಂತ ಒಂದು ವೀಡಿಯೋ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು ವೈಬ್ಸ್ ಕೂಡ, ಹಾಗಾಗಿ ಒಂದು ವೀಡಿಯೋ ಕೂಡ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು ನೇಚರ್ ಕೂಡ. ಹಾಗೆ ಕಸ ಎಲ್ಲ ಗುಡಿಸ್ಕೊಂಡು ಬಂದು ನೆಲ ಕೂಡ ಒರೆಸ್ಕೊಂಡು ಸಿಂಪಲ್ ಆಗಿರೋ ರಂಗೋಲಿ ಹಾಕ್ಕೊಳ್ತಿದ್ದೀನಿ. ನೀವು ಆ ಡಿಸೈನ ನೋಡ್ಕೊಂಬಿಟ್ಟು ಬನ್ನಿ. ಹಾಗೆ ರಂಗೋಲಿ ಎಲ್ಲ ಮುಗಿಸ್ಕೊಂಡು ಪೂಜೆಗೆ ಅಂತ ಎಲ್ಲ ರೆಡಿ ಮಾಡಿಟ್ಟು ಹೋಗಿದ್ದೆ. ಹಾಗೆ ಸಿಂಪಲ್ಲಾಗಿ ಪೂಜೆ ಕೂಡ ಮುಗಿಸ್ಕೊಂಡೆ. ಕರ್ಕೊಂಡು ಕೆಳಗಡೆ ಕೂರಿಸ್ಬಿಟ್ಟು ಆಟ ಆಡೋಕ್ಕೆ ಅಂತ ಎಲ್ಲ ಆಟ ಸಾಮಾನು ಕೊಟ್ಟೆ. ಅವನು ಸುಮ್ಮನೆ ಆಟ ಆಡ್ತಾ ಇದ್ದ. ನಾನು ಅವನಿಗೆ ಅಂತ ಹಾಲು ಬಿಸಿಗಿಟ್ಕೊಂಡು ಹಾಗೆ ನಮಗೆ ಅಂತ ಟೀ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಟೀ ಕೂಡ ರೆಡಿ ಮಾಡ್ತಾಯಿದ್ದೆ. ನಾನು ಟೀ ಎಲ್ಲ ರೆಡಿ ಆದಮೇಲೆ ಟಿಫನ್ಗೆ ಅಂತೇಳಿ ಪಾಪುಗೆ ಅಂತ ಕಿಚಡಿ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ನಮಗೆ ಅಂತ ವಾಂಗಿಬಾತ್ ಮಾಡ್ಕೊಂಡು ಅಂದ್ಕೊಂಡಿದ್ದೀನಿ. ಪಾಪುಗೆ ಸಪ್ರೇಟ್ ಮಾಡ್ತೀನಿ, ಅವನಿಗೆ ಆದ ಫುಡ್ನ ಕೂಡ ರೆಡಿ ಮಾಡ್ಕೊಳ್ತೀನಿ ಯಾವಾಗೂ. ನಾನು ನಾನು ಟೀ ಕುಡಿದ್ಬಿಟ್ಟು ಬಂದೆ, ಪಾಪುಗೂ ಕೂಡ ಹಾಲು ಕುಡಿಸ್ಬಿಟ್ಟು ಬಂದೆ. ಅವನು ನಾನು ಟಿಫನ್ ರೆಡಿ ಮಾಡ್ತೀನಿ ಅನ್ನೋಷ್ಟ್ರೊಳಗೆ ಅಡುಗೆ ಮನೆಗೆಲ್ಲ ಕಸ ತೊಗೊಬಂದು ಕಸ ಎಲ್ಲ ಗುಡ್ಸೋಕೆ ಹೋಗ್ತಿದ್ದ. ಎಷ್ಟೇ ಇಸ್ಕೊಳಕ್ಕೆ ಹೋದರೂ ಕೊಡ್ತಾ ಇರಲಿಲ್ಲ. ಸರಿ ಆಡಲಿ ಅಂತೇಳಿ ನಾನು ಒಂದು ಹತ್ತು ನಿಮಿಷ ಅವನ ಜೊತೆ ಕುತ್ಕೊಂಡ್ಬಿಟ್ಟಿದ್ದೆ. ಅವನ ಜೊತೆ ಆಡಾದಮೇಲೆ ಹೋಗಿ ಕಿಚಡಿಗೆ ಅಂತ ರೆಡಿ ಮಾಡಿಕೊಂಡೆ. ನಾನು ಅದಕ್ಕೆ ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಹಾಗೆ ಅರ್ಧದಷ್ಟು ಬೀಟ್ರೂಟು, ಎರಡು ಈರುಳ್ಳಿ, ನೆನೆಸಿಟ್ಕೊಂಡಿರುವಂಥ ತೊಗರಿಬೇಳೆ, ಹೆಸರುಬೇಳೆ, ಹಾಗೆ ಹಸಿ ಬಟಾಣಿ ತೊಗೊಂಡಿದ್ದೀನಿ. ನಾನು ತುಪ್ಪದಲ್ಲೇ ಕಿಚಡಿ ಮಾಡಿದೆ, ಯಾವುದೇ ರೀತಿ ಎಣ್ಣೆ ಉಪಯೋಗಿಸಿದ್ದಿಲ್ಲ. ನಾನು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ, ಅದಕ್ಕೆ ಅರ್ಧದ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿ, ಅರ್ಧ ಟೇಬಲ್ ಸ್ಪೂನು ಸಾಸಿವೆ, ಜೀರಿಗೆ ಹಾಕ್ಕೊಳ್ತಿದ್ದೀನಿ. ಹಾಗೆ ಎಲ್ಲ ತೊಗೊಂಡಿರುವಂಥ ಕಾಳನ್ನು ಹಾಕ್ಕೊಂಡು ಅಕ್ಕಿ ಹಾಕ್ಕೊಂಡು ಎರಡು ವಿಜಿಲ್ ಕೂಗಿಸ್ಕೊಳ್ತಾ ಇದ್ದೀನಿ. ತುಂಬ ಮೆತ್ತೆ ಆಗುತ್ತೆ, ಯಾಕಂದರೆ ಜಾಸ್ತಿ ನೀರು ಹಾಕಿರೋದ್ರಿಂದ. ಅದೇ ಕಿಚಡಿಗೆ ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಪಾಪು ಕೂಡ ಕೈಯಲ್ಲೇ ಮೆತ್ತೆ ಮಾಡಿ ತಿನ್ನಿಸ್ತೀನಿ. ಅವನು ಕೂಡ ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾನೆ. ನಾನು ಕೂಡ ಆಟಾಡ್ಸ್ಕೊಂತ ಎಲ್ಲ ತಿನ್ನಿಸ್ಬಿಟ್ಟೆ, ಅವನು ಕೂಡ ತಿಂದ. ಹಾಗೆ ನಮಗೆ ಟಿಫನ್ಗೆ ಅಂತೇಳಿ ವಾಂಗಿಬಾತ್ಗೆ ಅಂತ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ನಾನು ಎರಡು ಬದನೆಕಾಯಿ ತೊಗೊಂಡಿದ್ದೀನಿ, ಹಾಗೆ ಒಂದು ಕ್ಯಾಪ್ಸಿಕಮ್ಮು, ಈರುಳ್ಳಿ, ಕೊತ್ತಂಬರಿ, ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಹಾಗೆ ವಾಂಗಿಬಾತ್ ಪೌಡರ್ ತೊಗೊಂಡಿದ್ದೀನಿ. ಮೊದಲಿಗೆ ನಾನು ಕುಕ್ಕರಲ್ಲೇ ವಾಂಗಿಬಾತ್ ಮಾಡ್ತಿರೋದ್ರಿಂದ ಕುಕ್ಕರ್ಗೆ ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಾದಾದ ನಂತರ ನಾನು ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು, ಹಾಗೆ ಅರ್ಧ ಬೌಲಷ್ಟು ಉದ್ದಿನಬೇಳೆ, ಅರ್ಧ ಬೌಲಷ್ಟು ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಹೆಚ್ಚಿಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಹಾಗೆ ಹಸಿ ಬಟಾಣಿ ಕೂಡ ಹಾಕ್ಕೊಂಡು ಇದನ್ನು ಅಷ್ಟೇ ಚೆನ್ನಾಗಿ ಹಾಗೆ ಫ್ರೈ ಮಾಡ್ಕೊಳ್ತಿದ್ದೀನಿ. ಇದು ಫ್ರೈ ಆದಂಥ ಈರುಳ್ಳಿ ಕೂಡ ಹಾಕ್ಕೊಂಡು ಇದನ್ನು ಅಷ್ಟೇ ಗೋಲ್ಡನ್ ಕಲರ್ವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾನು ಈರುಳ್ಳಿನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿಲ್ಲ, ಸ್ಲೈಡಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಉದ್ದುದ್ದಕ್ಕೆ. ತದನಂತರ ಬದನೆಕಾಯಿ ಕೂಡ ಹಾಕ್ಕೊಂಡು ಒಂದೆರಡು ನಿಮಿಷ ಫ್ರೈ ಆದ ನಂತರ ಇದಕ್ಕೆ ಕ್ಯಾಪ್ಸಿಕಮ್ ಕೂಡ ಹಾಕ್ಕೊಳ್ತಿದ್ದೀನಿ. ಇದು ಫ್ರೈ ಆದ ನಂತರ ಕೊನೆಗೆ ನಾನು ಟೊಮೊಟೊ ಕೂಡ ಹಾಕ್ಕೊಳ್ತಿದ್ದೀನಿ. ನಾನು ಅಕ್ಕಿನ ನೆನೆಸಿಟ್ಕೊಂಡಿದ್ದೆ, ತೊಳೆದ್ಬಿಟ್ಟು ನೆನೆಸಿಟ್ಕೊಂಡಿರೋ ಅಕ್ಕಿನೂ ಕೂಡ ಹಾಗೆ ಹಾಕ್ಕೊಂಡು ಡ್ರೈಯಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಯಾಕೆಂದರೆ ವಾಂಗಿಬಾತು ಉದುದ್ರಾಗಿ ಬರುತ್ತೆ, ತುಂಬ ಮೆತ್ತೆ ಮೆತ್ತೆ ಅನಿಸಲ್ಲ. ನಾನು ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ವಾಂಗಿಬಾತ್ ಪೌಡರು, ಹಾಗೆ ನಿಮಗೇನಾದರೂ ಖಾರ ಕಮ್ಮಿ ಅನಿಸಿದರೆ ಬೇಕಾದ್ರೆ ನೀವು ಖಾರ ಪುಡಿ ಕೂಡ ಹಾಕ್ಕೊಬೋದು. ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಕೂಡ ಹಾಕಿದ್ದೀನಿ. ಹಾಗೆ ನಾನು ಎರಡು ಲೋಟದಷ್ಟು ಅಕ್ಕಿ ತೊಗೊಂಡಿರೋದ್ರಿಂದ ನಾಲ್ಕು ಲೋಟದಷ್ಟು ನೀರು ಹಾಕ್ಕೊಂಡು ಒಂದು ಕುದಿ ಬಂದಮೇಲೆ ಕುಕ್ಕರ್ ಕ್ಲೋಸ್ ಮಾಡ್ಕೊಳ್ತಿದ್ದೀನಿ. ನಾನು ಇದನ್ನು ಎರಡು ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ. ನೋಡ್ಬೋದು ನೀವೇ ಎಷ್ಟು ಉದುದ್ರಾಗಿ ವಾಂಗಿಬಾತ್ ಕೂಡ ಬಂದಿದೆ ಅಂತ. ಮಿಕ್ಸ್ ಮಾಡ್ಕೊಂಡು ತೋರಿಸ್ತೀನಿ ನೋಡಿ ಎಷ್ಟು ಉದುದ್ರಾಗಿ ಬಂದಿದೆ. ನೀವು ಇದು ರೆಸಿಪಿನ ಟ್ರೈ ಮಾಡಿ. ನಾವು ತಿಂಡಿ ಎಲ್ಲ ಮುಗಿಸ್ ಕ ಬಂದೆ. ಪಾಪುಗೆ ಸ್ನಾನ ಮಾಡಿಸ್ಬೇಕಾಯ್ತು ಅಂತ ಎಣ್ಣೆ ಎಲ್ಲ ಹಚ್ಚಿ ಮಸಾಜ್ ಮಾಡಿದೆ. ಅವನು ಸ್ನಾನ ಕೂಡ ಮಾಡಿಸ್ಕೊಂಬಂದು ಅವನ್ನ ಮಲಗ್ಸೋಣ ಅಂತ ರೆಡಿ ಕೂಡ ಮಾಡಿದೆ ಅವನಿಗೆ. ಪಾಪನ ಕೂಡ ಮಲಗಿಸ್ಬಿಟ್ಟಿದ್ದೀನಿ. ಅವ್ನು ಮಲಗಿಸ್ಟಲ್ಲೇ ಅಡುಗೆ ಮಾಡ್ಕೊಳ್ಳೋಣ ಅಂತ ಅಡುಗೆ ಕೂಡ ಎಲ್ಲ ರೆಡಿ ಮಾಡಿಕೊಂಡೆ.
ಸ್ನಾನ ಮಾಡಿ ಮಲಗಿಸಿದ್ದೆ, ಅವ್ನು ಕೂಡ ಎದ್ದ. ನಾನು ಮಧ್ಯಾಹ್ನ ಅಡುಗೆ ರೆಡಿ ಮಾಡೋಷ್ಟ್ರೊಳಗಡೆ ಅಡುಗೆ ಮಾಡೋಣ ಅನ್ನೋಷ್ಟ್ರಲ್ಲಿ ಇವನು ಕೂಡ ಎದ್ಬಿಟ್ಟ. ನಾನು ಮುದ್ದೆ ಕೂಡ ಪ್ರಿಪೇರ್ ಮಾಡಿದ್ದೀನಿ. ಈಗ ಮುದ್ದೆ ಊಟ ಕೂಡ ಮಾಡಬೇಕು, ಪಾಪು ಕೂಡ ಊಟ ಮಾಡಿಸ್ಬೇಕು. ಹಾಯ್ ಹೇಳು ಚಿನ್ನಿ, ಹಾಯ್ ಹೇಳು.
ಈ ವಿಡಿಯೋನ ಇಲ್ಲೇ ಎಂಡ್ ಕೂಡ ಮಾಡ್ತಿದ್ದೀನಿ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತೀರಿ. ಇನ್ನೊಂದು ವಿಡಿಯೋ ಜೊತೆಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.